ಸರ್ಕಾರದ ಮುಂದಿನ ನಡೆ ಏನು ಅಂತ?
ಕ್ಯಾಬಿನೆಟ್ ಏನ್ ಬೇಕಾಗಿಲ್ಲ ರೀ ಇದಕ್ಕೆ. ಇದು ಕ್ಯಾಬಿನೆಟ್ ಯಾಕೆ ಬೇಕು? It's only administrative decision. ಯಾವುದೇ ಪೊಲಿಟಿಕಲ್ ಲಿಂಕ್ಸ್ ಇರುವಂತ ಸಂಘಟನೆಗಳು, ಸಂಸ್ಥೆಗಳು, ಪಕ್ಷಗಳಿಗೆ ಸರ್ಕಾರಿ ಜಾಗಗಳಲ್ಲಿ ಅದು ಉಪಯೋಗಿಸ್ಕೊಳ್ಳುವಂಥದ್ದು. ಯೂನಿವರ್ಸಿಟಿಗಳಲ್ಲಿ ಎಲ್ಲ ರೀತಿಯ ಇವರು ಪ್ರವೇಶ ಮಾಡಕ್ ಪ್ರಯತ್ನ ಮಾಡ್ತಾರೆ. ಯೂನಿವರ್ಸಿಟಿ ಒಳಗಡೆ ಪ್ರವೇಶ ಮಾಡೋದಕ್ಕೆ, ಯಾಕಂದ್ರೆ ಅವರು ಇತಿಹಾಸವನ್ನು ತಿರುಚಿಸ್ಬೇಕು ಮತ್ತು ಜನರಿಗೆ ಒಂದು ಏನು ಅವ್ರದೇ ಆದಂತ ಸಿದ್ಧಾಂತವನ್ನ ಅವರ ಒಂದು ಮಕ್ಕಳ ಮನಸ್ಸಿನಲ್ಲಿ ಹೋಗ್ತಕ್ಕಂಥದ್ದಕ್ಕೆ ಅವ್ರು ಪ್ರಯತ್ನ ಮಾಡ್ತಾರೆ. ಇದೆಲ್ಲ ಅವರಲ್ಲಿ ಇರುವಂತ ವ್ಯವಸ್ಥಿತವಾದಂತ ಒಂದು ಸಂಘಟನೆ ಅದು. ಅದ್ರ ಬಗ್ಗೆ ನಾವು ವ್ಯವಸ್ಥಿತವಾದಂತ ರೀತಿಯಾಗಿ ಅವ್ರು ಮಾಡ್ತಾರೆ. ಮತ್ತು ಅದು ಖಂಡಿತವಾಗಿಯೂ ನಮ್ಮ ಪ್ರಜಾಪ್ರಭುತ್ವ ಬಹುಮುಖಿ ಸಂಸ್ಕೃತಿಗೆ ವಿರುದ್ಧವಾಗಿರುವಂಥದ್ದು. ಹಿಂದೆ ಯಾವುದೇ ಸುಧಾರಣೆಗಳಿಗೆ ಆರ್ ಎಸ್ ಎಸ್, ಹಿಂದೂ ಈ ಹಿಂದುತ್ವ ಸಂಘಟನೆಗಳು, ಹಿಂದೂ ಸಂಘಟನೆ ಹಿಂದುತ್ವ ಸಂಘಟನೆಗಳು ಒಪ್ತಾ ಇರಲಿಲ್ಲ. ಹಿಂದೂ ನಮ್ಮ ಏನು ಸುಧಾರಣೆ ಆಗ್ತಕ್ಕಂಥ ಅಂತರ್ಜಾತಿ ವಿವಾಹಗಳಿಗೆ ಮೊದಲು ಅವರು ಒಪ್ಪಿಗೆ ಇರಲಿಲ್ಲ. ಅಂತರ್ ಧರ್ಮ ಈಗ ಈಗ ವಿರೋಧ ಮಾಡ್ತಾರಲ್ಲ, ಹಿಂದೆ ಸಾವಿರದ ಒಂಬೈನೂರ ಮೂವತ್ತು ನಲವತ್ತನೇ ಇಸ್ವಿಯಲ್ಲಿ ಅಂತರ್ಜಾತಿ ವಿವಾಹಗಳು ಕೂಡ ಈ ಹಿಂದುತ್ವ ಸಂಘಟನೆಗಳು ವಿರೋಧ ಮಾಡೋರು. ಅವ್ರಿಗೆ ಅವ್ರಿಗೇನಂತ ಹೇಳಿದ್ರೆ ಈ ಒಂದು ಏನು ಜಾತಿಯ ವ್ಯವಸ್ಥೆ, ಈ ಈ ಶ್ರೇಣಿ ಶ್ರೇಣೀಕೃತ ಸಮಾಜ ಅದೇ ರೀತಿಯಾಗಿ ಇರಬೇಕು ಅಂತ ಇರುವಂತ ಸಿದ್ಧಾಂತ ಅವ್ರದ್ದು. ಸೊ ಆ ಕಾನ್ಸೆಪ್ಟ್ ಅಲ್ಲಿ ಇರ್ತಕ್ಕಂಥ ಸಂಘಟನೆಗೆ ನಾವು ಅದಕ್ಕೆ ಯಾಕೆ ಕ್ಯಾಬಿನೆಟ್ ಡಿಸಿಷನ್ ಯಾಕೆ ಬೇಕು?
ಆಮೇಲೆ ಸರ್, ಕಾಂಗ್ರೆಸ್ ನಾಯಕರಲ್ಲೂ ಕೂಡ ಒಂಥರ ಭಿನ್ನ ಹೇಳಿಕೆಗಳಿದೆ ಸರ್. ಈಗ ಡಿ ಕೆ ಶಿವಕುಮಾರ್ ಅವರು ಆರ್ ಎಸ್ ಎಸ್ ಗೀತೆ ಆಡ್ತಾರೆ, ನಾನು ಕೂಡ ಆರ್ ಎಸ್ ಎಸ್ ಸೇರಿದ್ದೆ ಅಂತೆಲ್ಲಾನು ಮಾತಾಡ್ತಾರೆ.
ಅವರೇ ನೋಡಿ, ಅವರು ಹೇಳಿರುವಂತ ಉದ್ದೇಶನೇ ಬೇರೆ. ನನಗೆಲ್ಲ ಗೊತ್ತಿದೆ ಅಂತ ಹೇಳಿದ್ರು ಅಷ್ಟೇ. ನಿಮ್ ಇತಿಹಾಸ ಎಲ್ಲ ಗೊತ್ತಿದೆ, ನಿಮ್ ಇತಿಹಾಸ ಇದೆ, ಇತಿಹಾಸ ಇಲ್ಲ ಅಂತ ಈಗ ಕಾಂಗ್ರೆಸ್ಗೆ ನೂರ ಎಷ್ಟು ಸಾವಿರದ ಎಂಟುನೂರ ಎಂಬತ್ತೈದನೇ ಇಸ್ವಿಯಿಂದ ನಮ್ಮ ಪಕ್ಷ ಇದೆ, ನಮ್ದು ಇತಿಹಾಸ ಇದೆ.
ಇತಿಹಾಸ ಇದೆ ಅಂತ ಹೇಳಿದೆ
ಆರ್ ಎಸ್ ಎಸ್ ಕೂಡ ಇತಿಹಾಸ ಇದೆ. ಅದು ಇತಿಹಾಸದಲ್ಲಿ ಇತಿಹಾಸದ ನೋಡಿದ್ರೆ ಗೊತ್ತಾಗ್ತದೆ. ಇಂಡಿಪೆಂಡೆನ್ಸ್ ಮೂವ್ಮೆಂಟ್ ಅಲ್ಲಿ ಆರ್ ಎಸ್ ಎಸ್ ಇಲ್ವೇ ಇಲ್ಲ. ಅದರ ಅದರ ಅವರ ಇತಿಹಾಸ.
ಅಂದ್ರೆ
ಅವ್ರಿಗೆ ಯಾವುದೇ ರೀತಿಯ ಅವ್ರಿಗೆ ಅದಕ್ಕೋಸ್ಕರ ಸರ್ದಾರ್ ಪಟೇಲ್ ಬೇಕು, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಬೇಕು, ಭಗತ್ ಸಿಂಗ್ ಬೇಕು. ಯಾಕೆ ಅಂತ ಹೇಳಿದ್ರೆ ಅವರಲ್ಲಿ ಯಾರೂ ಇಲ್ಲ, ಅವರಲ್ಲಿ ಯಾವ ನಾಯಕ ಸಿಗೋದಿಲ್ಲ. ಅದಕ್ಕೆ ಬೇರೆ ಕಡೆ ಹುಡ್ಕೊಂಡು ಅವ್ರನ್ನ ಕರ್ಕೊಂಡ್ಬಂದು ಅದನ್ನೆಲ್ಲ ಕೂಡ ಜನರಿಗೆ, ಅವರೆಲ್ಲರೂ ಕೂಡ ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್ ಎಲ್ಲರೂ ಕೂಡ ಆ ಹಿಂದುತ್ವ ಸಿದ್ಧಾಂತದ ವಿರುದ್ಧವಾಗಿದ್ದಂತ ಇದ್ದಂಥವ್ರೆ. ಅಂಬೇಡ್ಕರ್ ಕೂಡ ಸಂಪೂರ್ಣ ವಿರುದ್ಧ ಇದ್ದಂಥವ್ರೆ. ಆದ್ರೆ ಅವ್ರಿಗೆ ಅವ್ರ ಓನ್ ಹೀರೋಸ್ ಇಲ್ಲ ಅಲ್ಲ, ಅದಕ್ಕೆ ಬಾರೋ ಮಾಡ್ತಾರೆ ಹೀರೋಗಳನ್ನ. ಅವ್ರನ್ನ ತಗೊಂಡು ಅಡಾಪ್ಟ್ ಮಾಡ್ಕೊಂಡ್ಬಿಟ್ಟು ಇವರೇ ದೊಡ್ಡ ಹೀರೋಗಳು ಅಂತ ತೋರ್ಸ್ಕೊಳ್ಳೋಕೆ, ನಮ್ಮವರು ಅಂತ ತೋರ್ಸ್ಕೊಳ್ಳೋಕೆ ಹೋಗ್ತಾರೆ. ಅದು ಯಾಕಂದ್ರೆ ಅವರ ಇತಿ ಅದು ಇತಿಹಾಸನೇ, ಅದು ಇತಿಹಾಸನೇ.
ಸರ್. ಸಂಜೆ ಸರ್ ಸಂಜೆ
ಸರ್, ಈಗ ಬೇಕು ಅಂತಾನೆ ರಾಜಕೀಯ ಮಾಡ್ತಿದ್ದಾರೆ ಅನ- ಅನಗತ್ಯವಾಗಿ ಅಂತ ಆರೋಪ.
ರಾಜಕೀಯ ಅಲ್ಲ ರೀ, ಇದು ಸರ್ಕಾರಿ ಜಾಗಗಳಲ್ಲಿ ರಾಜಕೀಯಕ್ಕೆ ಬಳಕೆ ಆಗ್ಬಾರ್ದು ಅಷ್ಟೇ. ಅದು ರಾಜಕೀಯ. ಸರ್ಕಾರಿ ಕಚೇರಿಗಳಲ್ಲಿ, ಸರ್ಕಾರಿ ಭೂಮಿಯಲ್ಲಿ, ಸರ್ಕಾರಿ ಸಂಸ್ಥೆಗಳಲ್ಲಿ ರಾಜಕೀಯ ಸಂಘಟನೆಗಳಿಗೆ ಅವಕಾಶ ಇರಬಾರ್ದು. ಯಾವುದೇ ರಾಜಕೀಯ ಸಂಘಟನೆ ಅವಕಾಶ ಇರಬಾರ್ದು. ಅದು ಆರ್ ಎಸ್ ಎಸ್ ಕೂಡ ಒಂದು ರಾಜಕೀಯ ಸಂಘಟನೆ. ಸುಮ್ಮನೆ ಅವ್ರು ಬಹಳ ಬುದ್ಧಿವಂತಿಕೆಯಿಂದ ಏನು ಜನರಿಗೇನು ಏನು ಜನರಿಂದ ಜನರಿಂದ ದಡ್ರ.
ಸರ್, ಆರ್ ಎಸ್ ಎಸ್ ಅನ್ನೋದಕ್ಕಿಂತ ಈಗ ಎ ಬಿ ವಿ ಪಿ ಸಂಘಟನೆನೂ ಕೂಡ ಈಗ ವಿದ್ಯಾಸಂಸ್ಥೆಗಳಲ್ಲಿದೆ.
ಹೌದ್ರಿ, ವಿದ್ಯಾಸಂಸ್ಥೆಗಳು N S U I, A B V P ಅವರು ವಿದ್ಯಾರ್ಥಿಗಳ ಮಧ್ಯೆ ಹೋಗಿ ಅವ್ರು ಕೆಲಸ ಮಾಡ್ತಾರೆ, ಅದು ಬೇರೆ ವಿಷಯ. ಈಗ ಡೆಲ್ಲಿ ಯೂನಿವರ್ಸಿಟಿ ಎಲೆಕ್ಷನ್ಸ್ ಆಗ್ತದೆ, ಸ್ಟೂಡೆಂಟ್ ಪಾಲಿಟಿಕ್ಸ್ ಇರ್ತದೆ, ಬಟ್ ಅದು ಬೇರೆ. ಅದು ಈಗ ನಾಳೆ ಎಲ್ಲರೂ ಕೂಡ ನಾಳೆ ಸಂಸ್ಥೆಗಳಲ್ಲಿ ನಾನು ಕಾಂಗ್ರೆಸ್ ಅವ್ರು ಹೋಗ್ಬಿಟ್ಟು ಅಲ್ಲೊಂದು ಫಂಕ್ಷನ್ ಮಾಡೋಕ್ಕಾಗ್ತದಾ? ನನ್ನ ಕಾರ್ಯಕ್ರಮವನ್ನ ನಾವು ಮಾಡೋಕ್ಕಾಗೋದಿಲ್ಲ. ಸೊ ನಾನು ಅದು ಅದೇ ಹೇಳು ಹೇಳ- ಹೇಳುವಂಥದ್ದು. ಎ ಬಿ ವಿ ಪಿ ಆಗಲಿ, ಎನ್ ಎಸ್ ಯು ಆಗಲಿ, ಹೋಗಿ ಅವರ ಫಂಕ್ಷನ್ಗಳೇ ಕಾಲೇಜ್ ಕ್ಯಾಂಪಸ್ ಅಲ್ಲಿ ಮಾಡೋಕ್ಕಾಗಲ್ಲ. ಸ್ಟೂಡೆಂಟ್ಸ್ ವಿಚಾರಕ್ಕೆ ಬಂದಾಗ ಅವ್ರು ಹೋಗಿ ಅಲ್ಲಿ ಇನ್ವಾಲ್ವ್ ಆಗ್ಬೋದು. ಅವ್ರದ್ದೇನಾದ್ರೂ ವೈಯಕ್ತಿಕ ಎನ್ ಎಸ್ ಯು I ಸಂಘ ಒಂದು ಸಮಾವೇಶ, ಎ ಬಿ ವಿ ಪಿ ಸಮಾವೇಶ ಸಮಾವೇಶ ಮಾಡಬೇಕು ಅಂತ ಹೇಳಿದ್ರೆ ಅದು ಅವರ ಒಂದು ಬೇರೆ ಸ್ಥಳಗಳಲ್ಲಿ ಮಾಡ್ಬೇಕಾಗ್ತದೆ.